ನಮ್ಮಲ್ಲಿ ಒಂದು ಮಾತಿದೆ, ಯಮಸ್ಯ ಕರುಣಾನಾಸ್ತಿ ಅಂತ. ಅಂದರೆ ಯಮನಿಗೆ ಕರುಣೆ ಇಲ್ಲ, ಅವನು ಯಾವಾಗ ಬೇಕಾದರೂ ನಿಮ್ಮನ್ನು ಹುಡುಕಿ ಬರ್ಬೋದು. ಯಮಸ್ಯ ಕರುಣಾನಾಸ್ತಿ. ಇದು ಒಂದು ಅದ್ಭುತವಾದಂತಹ ಉಪದೇಶ ಅಥವಾ ಒಂದು ಅದ್ಭುತವಾದಂತಹ ಸುಭಾಷಿತ. ಅಂದರೆ ನಮ್ಮ ಹಿರಿಯರು ನಮಗೆ ಏನು ಹೇಳ್ತಿದ್ದಾರೆ ಅಂದರೆ, ನೋಡಪ್ಪ, ನೀನು ಮಧ್ಯಾಹ್ನದ ಮೇಲೆ ಮಾಡಬೇಕು ಅಂದ್ಕೊಂಡಿರೋ ಕೆಲಸವನ್ನು ಬೆಳಗ್ಗೆನೆ ಮಾಡು ಅಥವಾ ಮಧ್ಯಾಹ್ನಕ್ಕೆ ಮುಂಚೆನೇ ಮಾಡು. ನಾಳೆ ಮಾಡಬೇಕು ಅಂದ್ಕೊಂಡಿರೋ ಕೆಲಸವನ್ನು ಇವತ್ತೇ ಮಾಡು. ಎಷ್ಟು ಚೆನ್ನಾಗಿದೆ. ಮಧ್ಯಾಹ್ನದ ಮೇಲೆ ಮಾಡಬೇಕು ಅಂದ್ಕೊಂಡಿರೋ ಕೆಲಸವನ್ನು ಮಧ್ಯಾಹ್ನದ ಮುಂಚೆನೇ ಮಾಡು, ನಾಳೆ ಮಾಡಬೇಕು ಅಂದ್ಕೊಂಡಿರೋ ಕೆಲಸವನ್ನು ಇವತ್ತೇ ಮಾಡು. ಯಾಕೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಿದ್ದಾರೆ, ಯಮಸ್ಯ ಕರುಣಾನಾಸ್ತಿ, ಯಮನಿಗೆ ಕರುಣೆ ಇಲ್ಲ ಅಂದ್ರೆ ಅರ್ಥ, ನಾನು ಮಧ್ಯಾಹ್ನಕ್ಕೆ ಮಾಡೋಣ ಬಿಡಪ್ಪ, ಮಧ್ಯಾಹ್ನ ಆದಮೇಲೆ ಮಾಡೋಣ ಬಿಡಪ್ಪ ಅಂತ ಅಂದ್ಕೊಳ್ತಿದೀಯಲ್ಲಪ್ಪ, ಆ ಮಧ್ಯಾಹ್ನದವರೆಗೂ ನೀನು ಬದುಕೇ ಬದುಕ್ತೀಯ ಅನ್ನೋ ಯಾವುದಾದ್ರೂ ಖಾತ್ರಿ ನಿನಗಿದೆಯಾ? ಬಿಡು ನಾಳೆ ಮಾಡಿರಾಯ್ತು, ಏ ಬಿಡು ನಾಳೆ ಅವರಿಗೆ ಸಾರಿ ಹೇಳಿರಾಯ್ತು, ಅಥವಾ ನಾಳೆ ಅವ್ರಿಗೆ thanks ಹೇಳಿರಾಯ್ತು, ಅಥವಾ ನಾಳೆ ಆ ಒಳ್ಳೆ ಕೆಲಸವನ್ನು ನಾಳೆ ಮಾಡಿರಾಯ್ತು ಅಂತ ನೀನು ನಾಳೆಗೆ ಮುಂದೂಡ್ತಿದ್ದೀಯಲ್ಲ, ಆ ನಾಳೆ ನಿನ್ನ ಜೀವನದಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಖಾತರಿ ನೀನು ಇದೆಯಾ ಅಂತ ಹಿರಿಯರು ಕೇಳ್ತಿದ್ದಾರೆ. ಯಮಸ್ಯ ಕರುಣಾನಾಸ್ತಿ, ಯಮಧರ್ಮ ಅಥವಾ ಸಾವಿಗೆ ಅವನು ಯಾವಾಗ ಎಲ್ಲಿ ಹೇಗೆ ಯಾರಿಗೂ ಗೊತ್ತಿಲ್ಲ, ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಬರ್ಬೋದು ಅನ್ನೋದಾದರೆ ನಾನು ಯಾವ ಆಧಾರದ ಮೇಲೆ ಒಳ್ಳೆ ಕೆಲಸಗಳನ್ನು ಮುಂದೂಡ್ತಾ ಇದ್ದೀನಿ? ಆಯಿತು, ಈಗ ನನಗೆ ಯಾರೋ ಒಬ್ಬ ಕಷ್ಟದಲ್ಲಿ ಸಹಾಯ ಮಾಡ್ದ, ಯಾರೊಬ್ಬ ಫ್ರೆಂಡು ಎಲ್ಲೋ ಒಂದು ಕಡೆ ಇದ್ದಕ್ಕಿದ್ದಂಗೆ ಕಷ್ಟ ಬಂದುಬಿಡ್ತು, ಒಂದು ಐದು ಸಾವಿರ ಹಣ ಬೇಕಿತ್ತು. ಯಾರಿಗೋ ಫೋನ್ ಮಾಡಿದೆ, ಏ ಗುರು ಒಂದು ಐದು ಸಾವಿರ ಹಣ ಕಳಿಸಪ್ಪ, ನಾನು ನಿನಗೆ ಮತ್ತೆ ಕಳಿಸ್ತೀನಿ ಅಂತ ಕೇಳಿಕೊಂಡೆ. ಆತ ಕಳಿಸ್ದ. ನಾನು ಹಣ ತಗೊಂಡೆ, ಬಟ್ thanks ಹೇಳೋದು ಮರೆತುಬಿಟ್ಟೆ. ಏ ಬಿಡು ಆಮೇಲೆ ಹೇಳೋಣ, ಈಗ ಸಮಸ್ಯೆಯಿಂದ ಪಾರ ಹೋಗೋಣ. ಆಯಿತು, ಒಳ್ಳೆಯದು. ಅಟ್ಲೀಸ್ಟ್ ಆ ಸಮಸ್ಯೆಯಿಂದ ಹೊರಗಡೆ ಬಂದ ತಕ್ಷಣನಾದರೂ ನೆನಪು ಮಾಡ್ಕೊಂಡು ಹೇಳಿದ್ರ, ಬಿಡು ನಾಳೆ ಹೇಳಿರೋ ಆಯಿತು. ಅಂದರೆ ಒಂದು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾಳೆಗೆ ಮುಂದೂಡಬೇಡಿ. ಗೊತ್ತಿಲ್ಲ ನಾಳೆವರೆಗೂ ನೀವು ಬದುಕಿರ್ತೀರೋ ಇಲ್ವೋ. ನೀವು ಒಳ್ಳೇದು ಯಾರಿಗೋ thanks ಹೇಳಬೇಕಾ, ಸಾರಿ ಕೇಳಬೇಕಾ, ಈಗಲೇ ಕೇಳಿಬಿಡಿ. ವಾಟ್ಸಪ್ ಫೋನ್ ತಗೊಳ್ಳಿ, ವಾಟ್ಸಪ್ಪಲ್ಲಿ ಸಾರಿ, ನಾನು ಅವತ್ತು ಮಾತಾಡಬಾರ್ದಿತ್ತು, ನಾನು ಅವತ್ತು ನಿನಗೆ ಬೈಬಾರ್ದಿತ್ತು, ಅಥವಾ ನಾನು ಅವತ್ತು ಆ ರೀತಿ ನಡ್ಕೊಳ್ಬಾರ್ದಿತ್ತು. ಒಂದು ಸಾರಿ ಕೇಳೋದ್ರಿಂದ ನಿಮ್ಮ ಎಷ್ಟು ದೊಡ್ಡ ದೊಡ್ಡ ದ್ವೇಷಗಳು ಪರಿಹಾರ ಆಗಿಬಿಡ್ತವೆ.
ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ನಾಳೆ ಅನ್ನುವ ಯಾವ ಆಲೋಚನೆಯೂ ನೀನು ಇಟ್ಕೊಳ್ಬಾರ್ದು. ಹಾಗಂತ ನೀವು ಕೆಲಸದ್ದು ಕೆಲಸವನ್ನು ಮುಗಿಸುವ ಸಮಯದಲ್ಲಿ, ಲಾಗೌಟ್ ಆಗುವ ಸಮಯದಲ್ಲಿ, ಇನ್ನೇನು ಕೆಲಸ ಮುಗಿಯುತ್ತೆ ಅಥವಾ ಈ ದಿನ ಮುಗಿಯುತ್ತೆ ಅನ್ನೋ ಸಮಯದಲ್ಲಿ ಯಾವುದೋ ಒಂದು ಕೆಲಸ ಇದ್ದರೆ ಹನ್ನೆರಡು ಗಂಟೆ ರಾತ್ರಿ ತನಕ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಅಲ್ಲ. ಇದು ಸ್ವಲ್ಪ ಲಾಜಿಕ್ ಹೋಗೋ ಲಾಜಿಕ್ ಹುಡುಕಬೇಡಿ. ಇದರ ಅರ್ಥ ಏನಂದರೆ, ತುಂಬ ಮುಂದೂಡೋ ಬುದ್ಧಿ ಬೇಡ, ಹೌದಲ್ಲ? ಈಗ ನಾನು ಯಾರೋ ಒಬ್ರು ನೋಡಿ ನಾನು I A S ಆಗಬೇಕು ಅಂತ ಅನ್ನಿಸ್ತು, ಆಯಿತು, ಹಂಗನ್ನಿಸ್ತು ಅನ್ಸಿದ್ರೆ ಸಾಲದು, ಅದಕ್ಕೆ ತಕ್ಕ ಪ್ರಿಪ್ರೇಷನ್ ಮಾಡಬೇಕು. ಬೆಳಗ್ಗೆ ಐದು ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳಬೇಕು, ಅಲಾರಮ್ ಇಡು, ಪುಸ್ತಕಗಳನ್ನು ತಂದು ಚೆನ್ನಾಗಿ ಓದಬೇಕು, ಎಕ್ಸಾಮ್ ಅನೌನ್ಸ್ ಮಾಡಿದ್ದಾರಾ ವೆಬ್ಸೈಟಲ್ಲಿ ನೋಡ್ತಾ ಇರಬೇಕು, ಅಥವಾ ಯಾರೋ ಗೊತ್ತಿರೋರನ್ನ ಕೇಳಿ ತಿಳ್ಕೊಳ್ಬೇಕು, ಅಪ್ಲೈ ಮಾಡಬೇಕು, ಅದ್ರ ಜೊತೆಗೆ ಚೆನ್ನಾಗಿ ಬೆಳಗಿನ ಜಾವ ಎದ್ದು ಓದಬೇಕು, ಇಷ್ಟು ತಯಾರಿ ಮಾಡಬೇಕು. ಅಯ್ಯೋ ಬಿಡು, ನಾಳೆ ಮಾಡೋಣ, ಮುಂದಿನ ತಿಂಗಳು ಮಾಡೋಣ, ಅಯ್ಯೋ ಮುಂದಿನ ತಿಂಗಳು ಟೈಮ್ ಸರಿ ಇದೆ, ಮುಹೂರ್ತ ಸರಿ ಇದೆ, ಅವಾಗಲಿಂದ ಮಾಡೋಣ. ಅಂದರೆ ನೀನು ದೊಡ್ಡ ಉದ್ದೇಶವನ್ನು ಇಟ್ಕೊಂಡಿದ್ದೀಯ ಅಂದಾಗ ನಿನ್ನ ಶುರು ತಯಾರಿ ಈಗಲಿಂದಲೇ ಶುರುವಾಗಬೇಕು. ನಾಳೆ ನಾಳೆ ನಾಳೆ, ಆ ನಾಳೆಗಳು ನಿಮ್ಮ ಜೀವನದಲ್ಲಿ ಬರದೇ ಇರಬಹುದು. ಹಾಗಾಗಿ ದಯವಿಟ್ಟು ನಿಮ್ಮನ್ನು ನಾನು ಕೇಳೋದು, ಯಾರಿಗೋ ಏನೋ ಒಳ್ಳೇದು ಮಾತು, ಯಾರ ಜೊತೆನೋ ಒಂದು ಸಾರಿ ಕೇಳೋದಿದೆಯಾ, ಯಾರಿಗೋ ಒಂದು thanks ಹೇಳೋದಿದೆಯಾ, ಅಥವಾ ಯಾರನ್ನು ಹಗ್ ಮಾಡಿ ಬಹಳ ಪ್ರೀತಿಯಿಂದ ಅವರನ್ನ ಸಮಾಧಾನ ಮಾಡೋದಿದೆಯಾ? ಯಾವುದ್ಯಾವುದೋ ಕಾರಣ ಕೊಟ್ಟು ನಾಳೆಗೆ ಮುಂದೂಡಬೇಡಿ. ತಾಯಿಯನ್ನು ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡೆಷ್ಟು ದಿನ ಆಯಿತು? ತಾಯಿ ತಂದೆ ನಮಗೆ ಇಷ್ಟೆಲ್ಲ ಸಹಾಯ ಮಾಡ್ತಿದ್ದಾರೆ, ಇಷ್ಟೆಲ್ಲ ನಮ್ಮ ನಾಳೆಗಳಿಗೋಸ್ಕರ ಅವರು ತ್ಯಾಗ ಮಾಡ್ತಿದ್ದಾರೆ, ಅವರಿಬ್ಬರಿಗೂ ಧನ್ಯವಾದ ಹೇಳಿ ಎಷ್ಟು ದಿನ ಆಯಿತು? ನಮ್ಮ high school teacher, middle school teacher ಅಥವಾ ನಮಗೆ ಅವತ್ತಿಂದ ಪ್ರೋತ್ಸಾಹ ಮಾಡಿಕೊಂಡು ಬಂದ ಒಬ್ಬ ಟೀಚರನ್ನು ಆಗಾಗ ನೆನಪು ಮಾಡಿಕೊಂಡು ಅವರಿಗೆ thanks ಹೇಳಿ ಎಷ್ಟು ದಿನ ಆಯಿತು? ಹಾಗೆ ಗುರುಗಳು ನೆನಪಾಗಬೇಕಂದ್ರೆ ಗುರುಪೂರ್ಣಿಮೆನೇ ಬರಬೇಕಾ? ಏನೇನೋ ಒಳ್ಳೆ ವಿಚಾರಗಳಿದ್ದಾವೆ. ನಾವು ವಾಟ್ಸಪ್ಪಿಗೆ ಸಮಯ ಕೊಡ್ತೀವಿ, ಫೇಸ್ಬುಕ್ಕಿಗೆ ಸಮಯ ಕೊಡ್ತೀವಿ, ರೀಲ್ಸ್ಗಳಿಗೆ ಸಮಯ ಕೊಡ್ತೀವಿ, ಬೇಡದೇ ಇರೋದಕ್ಕೆಲ್ಲ ಸಮಯ ಕೊಡ್ತೀವಿ. ಬೇಕಿರೋದನ್ನೆಲ್ಲ ನಾಳೆ ಮಾಡಿದ್ರಾಯಿತು, ಮುಂದಿನ ತಿಂಗಳು ಮಾಡಿದ್ರಾಯಿತು, ಹಿಂಗೆ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬಂದು ಮರ್ತೇ ಬಿಡ್ತೀವಿ, ಒಂದು ದಿವಸ ಸತ್ತೇ ಹೋಗ್ತೀವಿ. ಎಷ್ಟು ಜನಕ್ಕೆ ನೀವು thanks ಹೇಳಬೇಕಾಗಿದೆ? ನಿಮ್ಮ ಫ್ರೆಂಡು, ನಿಮ್ಮ ಜೊತೆ ನಿಮ್ಮ ಬಾಲ್ಯವನ್ನು ಶ್ರೀಮಂತಗೊಳಿಸಿದ ಸ್ನೇಹಿತ, ಏನೂ ಕಾರಣ ಇಲ್ಲ thanks ಅಂತ ಹೇಳಿ. ಯಾಕೋ ಸುಮ್ಮ ಸುಮ್ಮನೆ thanks ಹೇಳ್ತೀಯಾ? ಇಲ್ಲ ಮಗ, ನನ್ನ ಜೀವನವನ್ನು ನೀನೆಷ್ಟು ಶ್ರೀಮಂತಗೊಳಿಸಿದ್ದೀಯಾ, ಬಾಲ್ಯದಲ್ಲಿ ನಾವೆಷ್ಟು ಚೆನ್ನಾಗಿ ಆಟ ಆಡ್ತಿದ್ದು, ನೀನಿಲ್ಲದೆ ನನ್ನ ಬಾಲ್ಯವನ್ನು ನೆನೆಸ್ಕೊಳ್ಳೋಕ್ಕೂ ಆಗಲ್ಲಪ್ಪ, ನಾಳೆ ಏನೋ ನನಗೆ ಗೊತ್ತಿಲ್ಲಪ್ಪ, thanks ಕಣೋ.
ಯಾರೋ ಒಬ್ಬರು ನಿಮಗೆ ಉಪಕಾರ ಮಾಡಿದ್ರು, ಯಾರೋ ಒಬ್ಬರು ನಿಮಗೆ ಸಹಾಯ ಮಾಡಿದ್ರು, ಅಥವಾ ಯಾರೋ ನಿಮ್ಮನ್ನು ಆಪತ್ತಿನಿಂದ ಕಾಪಾಡಿದ್ರು, ಅಥವಾ ನಿಮಗೆ ರೋಗ ಬಂದಾಗ ಯಾವ ಡಾಕ್ಟ್ರು ನಿಮಗೆ ಭರವಸೆ ಕೊಟ್ಟರು, ಆ ಡಾಕ್ಟ್ರಿಗೆ ಒಂದು thanks ಹೇಳಿ ಬರ್ತೀರಾ? ಒಳ್ಳೇದನ್ನೆಲ್ಲ ಮುಂದೂಡುತ್ತೀವಿ, ಕೆಟ್ಟದನ್ನೆಲ್ಲ ತಕ್ಷಣ ಮಾಡ್ತೀವಿ. ಆ ಹಾಗಾಗಿ ನಾವು ಹೇಳ್ತಾರಲ್ಲ, ಯಮಸ್ಯ ಕರುಣಾ ನಾಸ್ತಿ, ಯಮನಿಗೆ ಕರುಣೆ ಇಲ್ಲ. ಅವನು ಯಾವಾಗ ಬೇಕಾದರೂ ಬರ್ಬೋದು, ಇವತ್ತು ರಾತ್ರಿ ಬರ್ಬೋದು, ನಾಳೆ ಬೆಳಗ್ಗೆ ಬರ್ಬೋದು, ನಾಡಿದ್ದು ಸಂಜೆ ಬರ್ಬೋದು. ತುಂಬ ಅವಸರ ಬೇಡ, ಬಟ್ ತೀರಾ ಮುಂದೂಡೋ ಬುದ್ಧಿನೂ ಬೇಡ. ಅಯ್ಯೋ ಗುರುಗಳು ಹೇಳಿದ್ದಾರೆ ತಕ್ಷಣ ಮಾಡಬೇಕು ಅಂತ ಯಾವುದೇ ತಯಾರಿ ಇಲ್ಲದೆ ಸುಮ್ಮನೆ ಹೋಗಿ ಕೂತು ಎಕ್ಸಾಮ್ ಬರೆಯೋದಲ್ಲ, ತಯಾರಿ ಇರಬೇಕು. ಬಟ್ ನಾಳೆಗೆ ಮುಂದೂಡೋದು ಅದನ್ನು ಇನ್ನೂ ಒಂದು ಪದದಿಂದ ಕರೆಯೋದಾದರೆ ಅದನ್ನು ಆಲಸ್ಯತನ ಅಂತ ಕರಿಬೋದು, ಹೌದಲ್ವಾ? ಅಯ್ಯೋ ತಡೆಯಪ್ಪ ನಾಳೆ ಮಾಡ್ಕೊಂಡ್ರೆ ಆಯ್ತು, ಈಗ ಯಾರು ಮಾಡ್ತಾರೆ ಅಂದರೆ ಆ ಆಲಸ್ಯತನದ ಇನ್ನೊಂದು ರೂಪವೇ ಈ ಮುಂದೂಡೋ ಬುದ್ಧಿ. ಹಾಗಾಗಿ ಆಲಸ್ಯತನ ಬೇಡ, ಮಾಡಬೇಕಾಗಿರೋ ಒಳ್ಳೆಯದನ್ನು ತಕ್ಷಣ ಜಾರಿಗೆ ತನ್ನಿ.